ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಪ್ಪ ಅಂದರೆ ವೀಕ್ಷಕರೇ, ಕೊಳ್ಳೇಗಾಲದ ಪ್ರಾಚೀನ ಕಾಲದ ಸ್ತ್ರೀ ಪುರುಷ ವಶೀಕರಣ ತಂತ್ರ ಯಾರಾದರೂ ಮಾಡಬಹುದು. ಯಾವ ಜಾಗದಲ್ಲಿ ಆಗಿರ್ಬೋದು, ಎಲ್ಲಿ ಆಗಿರ್ಬೋದು, ಈ ಒಂದು ಸಣ್ಣ ಕೆಲಸ ಮಾಡಬಹುದು. ಹೌದಾ ವೀಕ್ಷಕರೇ? ನಿಮಗೆ ಸ್ತ್ರೀ ಹಾಗೂ ಪುರುಷ ನಿಮಗೆ ವಶ ಆಗಬೇಕಾ, ಸಾಯೋ ತನಕ ನಿಮ್ಮ ಮಾತು ಕೇಳಬೇಕಾ? ಹೌದಾ? ಈ ಒಂದು ಕೆಲಸ ಮಾಡಿ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ಒಂದು ಬಿಳಿ ಹಾಳೆ, ಬಿಳಿ ಹಾಳೆ ಮೇಲೆ ಲಿಂಬೆಹಣ್ಣು, ಲಿಂಬೆಹಣ್ಣು ಮತ್ತು ಕಪ್ಪು ದಾರ ಮತ್ತು ಒಂದು ಕೆಂಪು ಪೆನ್ನು ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಅಷ್ಟೇ ಸಾಕು. ಮತ್ತೊಂದು ಸೂಜಿ. ಹೌದಾ? ಲಿಂಬೆ ಹಣ್ಣಿನ ಮೇಲೆ ಸ್ತ್ರೀ ಮತ್ತು ಪುರುಷರ ಹೆಸರು ಬರೀಬೇಕು. ಹೌದಾ? ಮತ್ತು ಸೂಜಿಗೆ ದಾರ ಪೋಣಿಸಬೇಕು. ಹೌದಾ? ಸೂಜಿಗೆ ಆ ಲಿಂಬೆ ಹಣ್ಣಿನ ಒಳಗೆ ಚುಚ್ಚಬೇಕು. ಹೌದಾ? ಚುಚ್ಚ ಅಂದರೆ ವೀಕ್ಷಕರೇ, ಆ ಸ್ವಲ್ಪ ಇದೆ ಅಲ್ವಾ, ಏನದು ದಾರವನ್ನು ಬಿಳಿ ಹಾಳೆಗೆ ಸುತ್ತಬೇಕು. ಸುತ್ತಬಿಟ್ಟು ಮೂರು ದಿನ ನಿಮ್ಮ ಮನೆ ಅಂಗಳ, ಮನೆ ಅಂಗಳ ಗೊತ್ತಲ್ವಾ, ಮಂಗ್ ಅಂಗಳದ ಹೊರಗಡೆ ಇಡಿ ಸಾಕು. ಮೂರು ದಿನ ಅಂಗಳದ ಹೊರಗಡೆ ಇಡಿ, ಆದರೆ ನಿಮಗೆ ಬಿಟ್ಟು ಅದು ಯಾರಿಗೂ ಕಾಣಿಸ್ಬಾರ್ದು, ಆ ಜಾಗದಲ್ಲಿ ಇಡಿ ಸಾಕು. ಮೂರು ದಿನ ಇಟ್ಟರೆ ವೀಕ್ಷಕರೇ, ಅದು ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ, ಈ ಒಂದು ಸಣ್ಣ ಕೆಲಸ ಶುಕ್ರವಾರ ಮಾಡಿ ಸಾಕು. ಯಾವಾಗ? ಮಧ್ಯರಾತ್ರಿ, ಅಂದರೆ ಒಂದು ಗಂಟೆ ಅಥವಾ ಎರಡು ಗಂಟೆ ಸುಮಾರು ಮಾಡಿ ಸಾಕು. ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ ಮಾಡಿ. ಆವಾಗ ಒಂದು ಮಂತ್ರ ಏನು ಬೇಡ, ತಂತ್ರ ಏನು ಹೇಳೋದು ಬೇಡ, ಇಬ್ಬರ ಹೆಸರು, ಹೌದಾ, ದಾರ ಪೋಣಿಸ್ಬಿಟ್ಟು ಸೂಜೆ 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 ಇರಬೇಕು ಅದರೊಳಗೆ, ನಿಂಬೆಹಣ್ಣು ಒಳಗೆ ಚುಚ್ಚಬೇಕು ಸೂಜೆ. ಸ್ವಲ್ಪ ಅದ್ರ ಮೇಲೆ ಹಾಳೆ, ಹಾಳೆಗೆ ದಾರ ಕಟ್ಟಿಬಿಟ್ಟು ಇಡಿ, ನಿಮಗೆ ನಿಮಗೆ ಒಬ್ಬರಿಗೆ ಬಿಟ್ಟು ಯಾರಿಗೂ ಕಾಣಿಸ್ಬಾರ್ದು. ಹೌದಾ? ಮೂರು ದಿನ ಇಟ್ಟರೆ ಸಾಕು, ನಿಮಗೆ ಸ್ತ್ರೀ ಹಾಗೂ ಪುರುಷ ಕೆಲವೇ ತಕ್ಷಣದಲ್ಲಿ ನಿಮಗೆ ವಶ ಆಗುತ್ತಾರೆ, ನಿಮಗೆ ವಶೀಕರಣ ಆಗುತ್ತಾರೆ. ನೀವು ಯಾವ ರೀತಿ ಅವರನ್ನು ಉಪಯೋಗಿಸಬಹುದು, ಹೊರಗೊರೆ ಬರ್ತಾರೆ. ಹೌದಾ? ಇಷ್ಟು ಕೆಲಸ ಮಾಡಿ ಸಾಕು. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಮ್ಮ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಹೌದಾ? ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಮಧ್ಯೆ ಕೆರೆದರೆ, ಹೌದಾ, ಕೋರ್ಟ್ ಕೇಸ್, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು ಪರಿಹಾರ ಇದೆ, ಅಥವಾ ನೇರವಾಗಿ ಒಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.